ನಿಮ್ಮ ವೈಫ್
ನನ್ನ ಸಂಪೂರ್ಣ ಇನ್ಸ್ಪೈರ್, ನನಗೊಂದು ದೊಡ್ಡ ಮಟ್ಟದ ಕಾನ್ಫಿಡೆನ್ಸ್ ಮತ್ತು ಒಂದು what to say force behind my success.
Okay. ಅಲ್ಲ, ಅವ್ರ ಜೊತೆ ಮಾತಾಡೋದಕ್ಕೆ, ಅವ್ರ ಜೊತೆಗೆ ಇರೋದಕ್ಕೆ, ಸುತ್ತಾಡೋದಕ್ಕೆ ಇದೆಲ್ಲ ಸಮಯ ನಿಮ್ಗೆ ಆಗತ್ತಾ, ಸಿಗುತ್ತಾ?
ಅಲ್ಲ, ಅದಕ್ಕೆ ಅದು ಅದಕ್ಕೆ ಹೇಳಿದ್ದು, ಅದೆಲ್ಲ ತ್ಯಾಗ ಮಾಡಿದಾರಂತೇಳಿ ನಾನು ಹೇಳೋದು ಈಗ ಅವ್ರು ನಮ್ಮ ಇನ್ಸ್ಪಿರೇಷನ್ ಅಂತೇಳಿ.
ಹಾಗಲ್ಲ ಸರ್, ಬಟ್ ಸ್ಟಿಲ್ you know.
ನನ್ನ ಹತ್ರ ಇಷ್ಟರವರೆಗೆ ಕದ್ರಿ ಪಾರ್ಕಿಗೆ ತಗೊಂಡೋಗಿ, ಬೀಚ್ ತೋರಿಸಿ, ಎಕ್ಸಿಬಿಷನ್ ಕರ್ಕೊಂಡೋಗಿ, ಮಾಲಿಗೆ ಹೋಗಿ, ಒಂದು ಬಂಗಾರ ತೆಗೆದು ಕೊಡಿ, ಒಂದು ವಾಚ್ ತೆಗೆದು ಕೊಡಿ, ಇಲ್ಲಿಯ ತನಕ ಒಂದು ಕೂಡ ನನ್ನ ಹತ್ರ ರಿಕ್ವೆಸ್ಟ್ ಇರಲಿಲ್ಲ.
Hmm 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 hmm
ಆತನ ಇಲ್ಲಿಯ ಇಲ್ಲಿ ಇಲ್ಲಿಯ ತನಕ ಪಣಂಬೂರು ಬೀಚೇ ನೋಡಲಿಲ್ಲ ನಾವು ಮದುವೆಯಾದ ನಂತರ.
ಏನ್ ಸರ್, ನಿಮ್ಮಿಂತ ದೊಡ್ಡ ಪುಣ್ಯವಂತ ಯಾರಾದ್ರೂ ಇದಾರ?
ನಾನು ಈಗ ಬೇರೆಯವ್ರ ಜೊತೆಗೆ ಹೋಗ್ತೇವೆ, ಫ್ರೆಂಡ್ಸ್ ಜೊತೆ.
ಹ್ಮ್ ಹ್ಮ್
ಈಗ ತುಂಬ ಸಮಯ ಇತ್ತು. ಈ ಯಾರಾದ್ರು ಮಿನಿಸ್ಟರ್ಸ್ ಬಂದಾಗ, ಹೀಗೆ ಬಂದಾಗ ನನಗೆ ಡೌಟು, ನಾವು ಇದಾದ ನಂತರ ಇಲ್ಲಿ ಒಂದು ಮಾಲಿಗೆ ಅಂತ ಹೋಗಿಲ್ಲ ಯಾವುದು ಈಗ ಇದಕ್ಕೆ ಅಂತ.
ಹ್ಮ್ ಹೋಗಿಲ್ಲ.
ಕೆಲವೊಮ್ಮೆ ಬೆಂಗಳೂರು ಹೋದಾಗ ಕೆಲವು ಹೋದದ್ದು ಹೊರತು ಅಲ್ಲ, ಅದಕ್ಕೆ ಆಗಿ ಅಂತ ಹೊಟ್ಟದಿಲ್ಲ.
ಹ್ಮ್ ಹ್ಮ್
ಅದೊಂದು ಕದ್ರಿ ಪಾರ್ಕ್ ಶನಿವಾರ ಆದಿತ್ಯ ಒಂದು ರೌಂಡ್ ಹೊಡೆಯುವಂಥ ಪರಿಸ್ಥಿತಿ ಕೂಡ ನಮಗೆ ಬಲ್ಲ ಆಗೂ ಇಲ್ಲ.
ಬರ್ಲಿಲ್ಲ.
ಆ ಇದರಲ್ಲಿ ಏನಾದರೂ ಒಂದು ಹೊರಗೆ ಊಟಕ್ಕೆ ಏನೋ ಹೋಗ್ಬೇಕು, ಒಂದು ಹನ್ನೆರಡು ಹನ್ನೆರಡು ಗಂಟೆ ಒಂದು ಗಂಟೆಗೆ ಒಂದು ರೌಂಡ್ ಯಾವಾಗಲೂ ಒಮ್ಮೆ.
ಎಂತ ಹೇಳ್ತೀರಿ ಸರ್? ಹ್ಮ್ ಹ್ಮ್
ಅದಕ್ಕೆ ನಂಗೆ ಹೇಳ್ತಿದ್ರು, ತಿಂಗಳಲ್ಲಿ ಒಂದು ದಿವಸ ಆದರೂ ಕೊಟ್ಟರೆ ಸಾಕಂತೆ.
ಹ್ಮ್
ಅದು ಕೂಡ ಒಮ್ಮೆ ಕೆಲವು ತಪ್ಪಿ ಹೋಗ್ತದೆ.
ಆ ಈ ದೂರ ದೂರ ಟ್ರಾವೆಲ್ ಮಾಡ್ಬೇಕಾದ್ರೆ ಜೊತೆಯಾಗಿ?
ಈಗ ಕೆಲವೊಂದು ಸಲ ಹೋಗುವಾಗ ನಾನು ಹೋಗ್ತಾ ಇದ್ದೆ, ಅದು ಭಾಳಷ್ಟು ಕಡಿಮೆ.
ಹ್ಮ್ ಹ್ಮ್
ಯಾಕಂತ ಹೇಳಿದರೆ ಅಲ್ಲೇ ಅವ್ರು ಹೇಳ್ತಾರೆ, ನಾವು ಅಲ್ಲಿ ಬಂದು ಏನು ಮಾಡೋದು, ನೀವು ಬೆಳಿಗ್ಗೆ ಹೊತ್ತು ಮೀಟಿಂಗ್ ಹೋಗ್ತೀರಿ, ಸಂಜೆ ಬರ್ತೀರಿ, ನಾವು ಮತ್ತೆ ಎಲ್ಲಿ ಹೋಗೋದು ಇಲ್ಲಿ ಇದಕ್ಕೆ.
ಹ್ಮ್ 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 ಹ್ಮ್
ಅದಕ್ಕೆ ಅದು ಕೂಡ ಭಾಳಷ್ಟು ಕಡಿಮೆ. ಅದಕ್ಕಾಗಿ ನಾನು ದೊಡ್ಡ ಮಟ್ಟದ ಒಂದು ಫೋನ್ ಅಂದರೆ ಜಾಸ್ತಿ ನನಗೆ ಒತ್ತಡ ಇಲ್ಲದ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಫುಲ್ ಸಹಕಾರ ಕೊಟ್ಟು, ನನಗೆ ಏನಾದರೂ ಒತ್ತಡ ಇದ್ದರೆ ಅದನ್ನು ಕಡಿಮೆ ಮಾಡುವಂಥ ಸ್ಟ್ರೆಸ್ ಬ್ರೇಕರ್ ಆಗಿರ್ತಾರೆ ಅವರು.
ಓಕೆ.
ನಮ್ಮ ಸ್ಟ್ರೆಸ್ಸನ್ನು ತೆಗೆಯುವಂಥ ಒಂದು ವ್ಯಕ್ತಿತ್ವ.
ಹ್ಮ್ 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 ನಿಮ್ದು ಪ್ರೇಮ ಪ್ರಕರಣನಾ?
ಇಲ್ಲ ಇದರಲ್ಲಿ
ಓಕೆ ಸರ್, ನಿಮ್ಮ ಮಗಳು ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಕುರಾನ್ ಪಠಣ ಕಾರಣಕ್ಕಾಗಿ ಅವಳು ತುಂಬಾ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮುನ್ನೆಲೆಗೆ ಬಂದಿದ್ಲು. ಸೊ ನಿಮ್ಮ ಮಗಳ ಬಗ್ಗೆ?
ಇಲ್ಲ. ಅತ್ಯಂತ ನನಗೆ ನನ್ನ ಮಗಳ ಬಗ್ಗೆ ಗೌರವ ಇದೆ, ಹೆಮ್ಮೆ ಇದೆ. ಯಾಕೆಂತ ಹೇಳಿದರೆ ಅಷ್ಟು ಸಣ್ಣದಲ್ಲಿ ಐದನೇ ಕ್ಲಾಸ್ ಅಂದರೆ ಎಂಟು ವರ್ಷ
ಹ್ಮ್ ಹ್ಮ್
ಅಲ್ಲಿ ಹೋಗಿ ಶಿಕ್ಷಣ ಪಡೆದಾಗ ನನ್ನ ಅವರಿಗೆ ಅದು ಕಷ್ಟ ಇರ್ಬೋದು, ಇಲ್ಲದಿರ್ಬೋದು.
ಹ್ಮ್ ಹ್ಮ್
ಯಾಕೆಂದ್ರೆ ಸಣ್ಣ ಒಂದು ಗುಡಿಸಲು ಥರ ಇದ್ದಂಥ ಒಂದು ವಾತಾವರಣ, ಸರಿಯಾದ ಒಂದು ಇತ್ತು, ಊಟ ಇತ್ತು ಜನರಲ್ ಆಗಿ.
ಹಾ ಹಾ
ಮತ್ತು ಅಲ್ಲಿ ಎಲ್ಲಿದ್ದರು ಬಡವರು ಮತ್ತು ಅನಾಥರು ಇರುವಂಥ ಒಂದು ಪ್ರದೇಶ.
ಓಕೆ
ಅಲ್ಲಿ ಬೆಡ್ಡೆಲ್ಲ ಕೆಳಗೆ ಮಲಗುವಂಥ ಅವಕಾಶಗಳು ಕೂಡ ಇತ್ತು.
ಓಕೆ ಓಕೆ
ಎಲ್ಲ ದಿವಸ ಊಟ ಸಿಗ್ತಾ ಅಂತ ಕೂಡ ಹೇಳಲಿಕ್ಕೆ ಆದರೂ ಒಂದೇ ಒಂದು ದಿವಸ ನಾನು ಹೋಗುವುದಿಲ್ಲ, ನನಗೆ ಸಾಕು, ನಾನು ಇಲ್ಲೇ ಮಂಗಳೂರಲ್ಲಿ ಇರ್ತೇನೆ ಅಂತ ಒಂದು ದಿವಸ ಕೂಡ ಹೇಳಿಲ್ಲ.
ಹ್ಮ್ ಹ್ಮ್. ಹ್ಮ್.
ಎಲ್ಲ ಕೂಡ ಅವರು ಕಂಪ್ಲೀಟ್ ಮಾಡಿ ಅವರು ಕೂಡ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಂದೇನಿದೆ, ಒಂದು ನಮ್ಮ ಪವಿತ್ರವಾದ ಕುರಾನನ್ನು ಕಲಿತು ಅದನ್ನು ಅಭ್ಯಾ ಅಭ್ಯಾಸ ಕಂಠಪಾಠ ಮಾಡಿಕೊಂಡು ಒಂದು ಅವರ ವ್ಯಕ್ತಿತ್ವ ರೂಪಿ ಜೊತೆಯಲ್ಲಿ ಒಂದು ಮಾದರಿಯಾಗುವುದು.
ಹ್ಮ್. ಓಕೆ.
ಎರಡನೇದು, ಸಮಾಜದ ಎಲ್ಲ ವರ್ಗದ ಜನರ ಕಷ್ಟವನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ನಮ್ಮ ಮಕ್ಕಳಿಗೆ ಅವಕಾಶ ಮಾಡಿಕೊಡಬೇಕು.
ಹ್ಮ್. ಓಕೆ. ಹ್ಮ್.
ಈಗ ಏನಾಗಿದೆ ಅಂತ ಹೇಳಿದರೆ, ಒಂದು ವರ್ಗದ ಮಕ್ಕಳಿಗೆ ಇನ್ನೊಂದು ವರ್ಗ ಇದೆ ಅಂತ ಗೊತ್ತಿಲ್ಲ.
ಹ್ಮ್.
ಪರಸ್ಪರ ಒಂದು ಕಲ್ಚರ್ ಮಿಕ್ಸ್ ಮಾಡುವಂಥ ಅವಕಾಶ ಇಲ್ಲ.
ಇಲ್ಲ. ಹ್ಮ್.
ಕೆಲವು ದೊಡ್ಡ ದೊಡ್ಡ ಸ್ಕೂಲಿಗೆ ಹೋಗುವ ಮಕ್ಕಳಿಗೆ ಅವರ ಫ್ರೆಂಡ್ಸ್ ಎಲ್ಲ ದೊಡ್ಡ ದೊಡ್ಡವರೇ ಮಕ್ಕಳು, ಮಾತಾಡೋದ್ರಲ್ಲಿ ದೊಡ್ಡ ದೊಡ್ಡನೇ ವಿಚಾರ, ಸಣ್ಣ ವಿಚಾರ ಅಂತ ಮಕ್ಕಳ ಬಾಯಲ್ಲಿ.
ಹ್ಮ್. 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 ಹ್ಮ್.
ನೀವು ಅವ್ರ ಫಂಕ್ಷನ್ ಮದುವೆಗೆ ಬರ್ತ್ಡೇಗೆ ಹೋದರೆ ದೊಡ್ಡ ದೊಡ್ಡ ಮನೆಗೆ ಹೋಗುದು, ದೊಡ್ಡ ದೊಡ್ಡ ವಿಚಾರವೇ ನೋಡುದು.
ಹ್ಮ್. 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 ಹ್ಮ್.
ಏನಾದರೂ ಊಟಕ್ಕೆ ಏನಾದರೂ ಮಕ್ಕಳು ಸ್ಟೂಡೆಂಟ್ ಎಲ್ಲ ಹೋಗುದಾದ್ರೆ ದೊಡ್ಡ ಹೋಟೆಲ್ಗೆ ಹೋಗುದು.
ಹೋಗುದು.
ತಂದೆ ತಾಯಂದಿರು ಕರ್ಕೊಂಡು ಹೋದ್ರೆ ದೊಡ್ಡ ದೊಡ್ಡ ರಿಸಾರ್ಟ್ಗೆ.
ಹೌದು.
ಸೊ ಒಂದು ಒಂದು ವರ್ಗಕ್ಕೆ ಇದರಲ್ಲಿ ತಳಮಟ್ಟದ ಜನಸಾಮಾನ್ಯರು ಇದ್ದಾರೆ, ಇಂಥ ಕಷ್ಟಗಳಿದೆ ಅಂತೇಳಿ ಆ ಭಾವನೆಗೆ ಇಲ್ಲದಂಥ ಒಂದು ವಾತಾವರಣ ಇದೆ.
ನಿಜ.